ಪ್ರತಿದಿನ ದೇವರ ವಾಕ್ಯ.
ದಾನಿಯೇಲನು 3ನೇ ಅಧ್ಯಾಯ 18ನೆಯ ವಾಕ್ಯ. ಚಿತ್ತವಿಲ್ಲದಿದ್ದರೂ ರಾಜನೇ, ಇದು ನಿನಗೆ ತಿಳಿದಿರಲಿ, ನಾವು ನಿನ್ನ ದೇವರುಗಳನ್ನು ಸೇವಿಸುವುದಿಲ್ಲ, ನೀನು ನಿಲ್ಲಿಸಿದ ಬಂಗಾರದ ಪ್ರತಿಮೆಯನ್ನು ಪೂಜಿಸುವುದಿಲ್ಲ ಎಂದು ಉತ್ತರ ಕೊಟ್ಟರು. ಈ ವಾಕ್ಯದಲ್ಲಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರನ್ನು ಬೆಂಕಿಯಲ್ಲಿ ಹಾಕುವುದಕ್ಕೆ ಮುಂದಾದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ನೆಬೂಕದ್ನೆಚ್ಚರನು ಒಂದು ಬಂಗಾರದ ಪ್ರತಿಮೆಯನ್ನು ನಿಲ್ಲಿಸಿ ಎಲ್ಲರೂ ಕೂಡ ಅದಕ್ಕೆ ಅಡ್ಡ ಬೀಳಬೇಕು ಎಂಬುದಾಗಿ ಆಜ್ಞೆಯನ್ನ ಹೊರಡಿಸಿದನು. ಯಾರಾದರೂ ಅಡ್ಡ ಬೀಳದೇ ಇದ್ದರೆ ಅವರನ್ನು ಉರಿಯುವಂತ ಬೆಂಕಿಯಲ್ಲಿ ಹಾಕಲಾಗುತ್ತದೆ ಎಂಬುದಾಗಿ ಪ್ರಕಟಿಸಿದನು. ಈ ರಾಜಾಜ್ಞೆಯನ್ನ ತಿಳಿದ ನಂತರವೂ ಕೂಡ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರಾದರೂ ಯೆಹೋವನ ವಿಷಯದಲ್ಲಿ ವೈರಾಗ್ಯವುಳ್ಳವರಾಗಿ ಆತನ ಆಜ್ಞೆಗಳನ್ನು ಅನುಸರಿಸುವುದರಲ್ಲಿ ಆಸಕ್ತರಾಗಿ, ನಾವು ಏನೇ ಆದರೂ ಪರವಾಗಿಲ್ಲ, ಈ ಬಂಗಾರದ ಪ್ರತಿಮೆಗೆ ಅಡ್ಡ ಬೀಳುವುದಿಲ್ಲ, ಅದನ್ನು ನಮಸ್ಕರಿಸುವುದಿಲ್ಲ, ಪೂಜಿಸುವುದಿಲ್ಲ, ದೇವರಿಗೆ ಸಲ್ಲುವಂತ ಗೌರವವನ್ನ ನಾವು ಈ ಪ್ರತಿಮೆಗೆ, ಈ ವಿಗ್ರಹಕ್ಕೆ ಕೊಡುವುದಿಲ್ಲ ಎಂಬುದಾಗಿ ಸ್ಥಿರವಾದಂಥ ನಿಶ್ಚಯವನ್ನ ಮಾಡಿಕೊಂಡಿದ್ದರು. ಆಗ ನೆಬೂಕದ್ನೆಚ್ಚರನವರನ್ನು ಕಂಡು ವಿಚಾರಿಸುವಾಗ ಅವರಾದರೂ ದೇವರಿಗೆ ಚಿತ್ತವಿದ್ದರೆ ಆತನು ನಮ್ಮನ್ನು ಈ ಆವಿಯೊಳಗಿಂದ ತಪ್ಪಿಸಬಲ್ಲನು, ಒಂದು ವೇಳೆ ಆತನಿಗೆ ಚಿತ್ತವಿಲ್ಲದೇ ಇದ್ದರೂ ಪರವಾಗಿಲ್ಲ, ಅಂದ್ರೆ ಆತ ನಮ್ಮನ್ನ ರಕ್ಷಿಸುವಂತೆ ಕಾರ್ಯ ಮಾಡದೇ ಇದ್ದರೂ ಈ ಬೆಂಕಿಯಲ್ಲೇ ನಾಶವಾಗುವಂತೆ ಬಿಟ್ಟು ಬಿಟ್ಟರೂ ಪರವಾಗಿಲ್ಲ, ರಾಜನೇ ಒಂದು ವಿಷಯವನ್ನ ತಿಳಿದುಕೋ, ನಾವು ನಿನ್ನ ದೇವರುಗಳನ್ನು ಸೇವಿಸುವುದಿಲ್ಲ, ನೀ ನಿಲ್ಲಿಸಿದಂಥ ಬಂಗಾರದ ಪ್ರತಿಮೆಯನ್ನು ಪೂಜಿಸುವುದಿಲ್ಲ ಎಂಬುದಾಗಿ ಸ್ಪಷ್ಟವಾದಂಥ ಉತ್ತರವನ್ನ ಕೊಡುತ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಗಮನಿಸುವಾಗ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ದೇವರ ಮುಂದೆ ಷರತ್ತನ್ನ ಹಾಕಿ ಆತನನ್ನ ಹಿಂಬಾಲಿಸುವುದಾಗಲಿ ಆತನ ಮೇಲೆ ನಂಬಿಕೆಯನ್ನಿಡುವುದಾಗಲಿ ಮಾಡಲಿಲ್ಲ. ದೇವರ ಇದರಿಂದ ಬಿಡಿಸಿದರೆ ನೀನನ್ನ ದೇವರು, ಇಲ್ಲ ನೀನ್ ದೇವರಲ್ಲ. ದೇವರ ಈ ಒಂದು ಆಶೀರ್ವಾದವನ್ನು ಕೊಟ್ಟರೆ ನಿನ್ನನ್ನ ದೇವರು, ಇಲ್ಲ ದೇವರಲ್ಲ. ಈ ರೀತಿಯಾಗಿ ದೇವರ ಮುಂದೆ ಷರತ್ತುಗಳನ್ನ ಹಾಕಿ ಅದರ ಪ್ರಕಾರವಾಗಿ ದೇವರಿಂದ ಎದುರು ನೋಡುವಂತ ಜೀವಿತವನ್ನ ಅವರು ಮಾಡದೆ, ದೇವರು ಹೇಗಿದ್ದರೂ ಕೂಡ ದೇವರು, ಆತನು ಸರ್ವಶಕ್ತನು, ಅದನ್ನು ನಾವು ತಿಳಿದಿದ್ದೇವೆ, ಆದ್ದರಿಂದ ಆತನಿಗೆ ಸಲ್ಲುವಂತ ಘನತೆಯನ್ನ ಆತನಿಗೆ ಮಾತ್ರವೇ ಸಲ್ಲಿಸಿ ಜೀವಿಸುತ್ತೇವೆ ಎಂಬಂತ ದೃಢ ನಿಶ್ಚಯದೊಂದಿಗೆ ಅವರು ಜೀವಿಸಿದಂತ ನಿಮಿತ್ತವಾಗಿ ಅವರನ್ನು ಉರಿಯುವಂತ ಬೆಂಕಿಯಲ್ಲಿ ಹಾಕುವಾಗ ದೇವರೇ ಅವರ ಮಧ್ಯದಲ್ಲಿ ಇಳಿದು ಬಂದು ಆ ಬೆಂಕಿಯಲ್ಲಿ ಅವರನ್ನ ಕಾದು ಕಾಪಾಡಿ ಆ ಬೆಂಕಿಯ ವಾಸನೆ ಕೂಡ ಅವರಿಗೆ ತಟ್ಟದೇ ಇರುವಂತೆ ವಿಶೇಷವಾದಂಥ ಸುರಕ್ಷತೆಯನ್ನ ಕೊಟ್ಟು ಆಶ್ಚರ್ಯವಾಗಿ ಹೊರತಂದು ಅದೇ ದೇಶದವರ ಮಧ್ಯದಲ್ಲಿ ಅದೇ ರಾಜನ ಮುಂದೆ ಘನಪಡಿಸಿದರು. ಅದರ ನಂತರ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರಿಗೆ ಅಂತ ಸ್ಥಾನಮಾನಗಳು ಸಿಕ್ಕಿದವು. ದೇವರು ಅವರನ್ನು ವಿಶೇಷವಾಗಿ ಘನಪಡಿಸಿದರು. ಈ ದಿವಸಗಳು ನಮ್ಮ ಜೀವಿತಗಳಲ್ಲಿ ಕೂಡ ನಾವು ದೇವರಿಗೆ ಷರತ್ತುಗಳನ್ನು ಹಾಕಿ ಪ್ರಾರ್ಥಿಸುವಂಥದ್ದು, ನಂಬಿಕೆ ಇಡುವಂಥದ್ದು, ಆತನನ್ನು ಹಿಂಬಾಲಿಸುವಂಥದ್ದು, ಅನ್ಯೋನ್ಯವಾಗಿ ನಡೆಯುವಂಥದ್ದು ಇರಬಾರದು. ದೇವರು ಇದನ್ನು ಮಾಡಿದರೆ ಮಾಡುತ್ತೇನೆ, ಇಲ್ಲ ಅಂದರೆ ಇಲ್ಲ ಎಂಬುದಾಗಿ ಹೇಳುವುದಕ್ಕೆ ನಾವು ಎಷ್ಟರವರು, ದೇವರಿಗೆ ಷರತ್ತಾಕುವುದಕ್ಕೆ ನಾವು ಎಷ್ಟು ಮಾತ್ರದವರು ಎಂಬುದನ್ನು ಆಲೋಚಿಸಿ, ದೇವರೇ ನಿನ್ನ ಕೃಪೆ, ನೀನು ಮಾಡಿದರೂ ಮಾಡದೇ ಇದ್ದರೂ ನೀನು ದೇವರೇ ಆಗಿದ್ದೀಯಾ, ಆ ಒಂದು ತಿಳುವಳಿಕೆ ನನ್ನಲ್ಲಿ ಇದೆ ಎಂಬುದಾಗಿ ಆತನ ಕರಗಳಲ್ಲಿ ಸಮರ್ಪಿಸಿ ಆತನಿಗೆ ಸಲ್ಲತಕ್ಕಂಥ ಗೌರವವನ್ನ, ಘನತೆಯನ್ನ ಎಲ್ಲ ಸಮಯಗಳಲ್ಲಿ ಕೂಡ ನೀವು ಸಲ್ಲಿಸುತ್ತಾ ಜೀವಿಸುವುದಾದರೆ ದೇವರು ನಿಶ್ಚಯವಾಗಿ ನಿಮ್ಮ ಜೀವಿತವನ್ನು ಎಲ್ಲಿಯೂ ಕೂಡ ಎಡವುವುದಕ್ಕೆ, ಬೀಳುವುದಕ್ಕೆ ಬಿಡದೆ, ಎಲ್ಲಿ ನಿಮ್ಮನ್ನು ಅವಮಾನಕ್ಕೆ ಗುರಿ ಮಾಡಬೇಕೆಂಬುದಾಗಿ, ನಾಶ ಮಾಡಬೇಕೆಂಬುದಾಗಿ ಜನರು ಸೈತಾನನು ಎದುರು ನೋಡುತ್ತಾ ಇದ್ದಾರೋ ಆ ಸ್ಥಳದಲ್ಲೇ ದೇವರು ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸುತ್ತಾರೆ. ನೀವು ಸಾಯುವುದಿಲ್ಲ, ಬದುಕಿ ಕರ್ತನ ನಾಮದ ಮಹಿಮೆಗೋಸ್ಕರ ಪೂರ್ಣ ಜಯದಲ್ಲಿ ಜೀವಿಸುತ್ತೀರಾ. ಆದ್ದರಿಂದ ಷರತ್ತುಗಳನ್ನು ಹಾಕಿ ದೇವರನ್ನ ಪ್ರೀತಿಸುವುದೋ ಹಿಂಬಾಲಿಸುವುದೋ ಮಾಡದೆ ಪೂರ್ಣ ಹೃದಯದಿಂದಲೂ ಪೂರ್ಣ ಪ್ರಾಣದಿಂದಲೂ ಪೂರ್ಣ ಬಲದಿಂದಲೂ ದೇವರನ್ನ ಪ್ರೀತಿಸುತ್ತಾ ಆತನನ್ನ ಹಿಂಬಾಲಿಸುವಂತ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಮ್ಮ ಜೀವಿತಗಳಲ್ಲಿ ನಾವು ನಿಮಗೆ ಅಪ್ಪ ಷರತ್ತುಗಳನ್ನು ಹಾಕಿ ಬೇಡುವುದಕ್ಕೆ ನಾವು ಎಷ್ಟು ಮಾತ್ರದವರು ಕರ್ತನೆ. ಅದನ್ನು ಅರಿತು ಈ ದಿವಸಗಳಲ್ಲಿ ಅಪ್ಪ ನಾವು ಒಂದು ವೇಳೆ ಷರತ್ತನ್ನು ಹಾಕಿರುವುದಾದರೆ ನಮ್ಮನ್ನು ಕ್ಷಮಿಸಬೇಕೆಂಬುದಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಅಪ್ಪ ತಂದೆಯೇ, ನೀನು ನಮ್ಮ ಬಳಿಗೆ ಬಂದು ಅಪ್ಪ ನಮ್ಮ ಜೊತೆಯಲ್ಲಿ ತಂಗಿದ್ದು ಕಾರ್ಯಗಳನ್ನು ಮಾಡುವುದಕ್ಕೆ ಅಪ್ಪ ಮನಸ್ಸುಳ್ಳಂಥ ದೇವರು. ಆದ್ದರಿಂದ ಅಪ್ಪ ನಿನಗೆ ಸಲ್ಲತಕ್ಕಂಥ ಗೌರವವನ್ನು ನಿನಗೆ ಮಾತ್ರವೇ ಸಲ್ಲಿಸಿ ನಮ್ಮ ಜೀವಿತದ ಪರಿಸ್ಥಿತಿ ಹೇಗೆ ಇದ್ದರೂ ಕೂಡ ಅಪ್ಪ ನಿನ್ನನ್ನು ಬಿಡದೆ, ನಿನ್ನನ್ನು ಸ್ವಲ್ಪವೂ ಕೂಡ ಅಗೌರವ ಪಡಿಸದೆ ಜ್ಞಾನದಿಂದ ನಡೆದುಕೊಳ್ಳುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ನಿನ್ನ ಮಕ್ಕಳು ಎಲ್ಲಿಯೂ ತಲೆ ತಗ್ಗಿಸದೇ ಇರುವಂತೆ, ಎಲ್ಲಿಯೂ ನಿಂದೆ ಅವಮಾನಗಳಿಗೆ ಗುರಿಯಾಗದೇ ಇರುವಂತೆ ಅಪ್ಪ, ಎಲ್ಲಿಯೂ ನಾಶನವನ್ನು ಸಂಧಿಸದೇ ಇರುವಂತೆ ಎಲ್ಲದರ ಮೇಲೆ ಜಯವನ್ನ ಕೊಟ್ಟು ವಿಶೇಷವಾಗಿ ಆಶೀರ್ವದಿಸು. ಶತ್ರುಗಳ ನಾಶನವನ್ನ ಕಣ್ಣುಗಳು ಕಾಣಲಿ. ವಿಶೇಷವಾಗಿ ಘನಪಡಿಸುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ವಿಶೇಷವಾಗಿ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನೇ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ನಮ್ಮ ಆತ್ಮನಿಗೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.